ಬಜೆಟ್ ವಿರೋಧಿಸಿ ಸಿಪಿಐಎಂ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ಮಿಕ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. 2025-26ನೇ ಕೇಂದ್ರ ಬಜೆಟ್ನಲ್ಲಿ ಜನರ ಅವಶ್ಯಕತೆಗಳಿಗೆ ಮಾಡಿದ ಕ್ರೂರ ವಿಶ್ವಾಸದ್ರೋಹವಾಗಿದೆ. ಈ ಬಜೆಟ್ ಅನ್ನ ಸಿಪಿಐಎಂ ಪಕ್ಷವು ತೀವ್ರವಾಗಿ ಖಂಡಿಸುತ್ತದೆ ಮತ್ತು ವಿರೋಧಿಸುತ್ತದೆ. ಶ್ರೀಮಂತರಿಂದ ಶ್ರೀಮಂತರಿಗಾಗಿ ಬಜೆಟ್ ಆಗಿದೆ. ಒಕ್ಕೂಟ ತತ್ವವನ್ನು ದುರ್ಬಲಗೊಳಿಸುವ ಮತ್ತು ರಾಜ್ಯಗಳ ಹಕ್ಕುಗಳ ಮೇಲೆ ದಾಳಿ ನಡೆಸುವ ನಿಲುವನ್ನ ಈ ಬಜೆಟ್ ಬಿಂಬಿಸುತ್ತೆ. ಈ ಸಲದ ಬಜೆಟ್ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ನಿಭಾಯಿಸುವಲ್ಲಿ ಹೀನಾಯವಾಗಿ ವಿಫಲವಾಗಿದೆ ಎಂದು ಸಿಪಿಐಎಂ ಪಕ್ಷದ ಮುಖಂಡರಾದ ಜಿಎಂ ಜೈನೇಖಾನ್ ಎಪಿಜೆ ಅಬ್ದುಲ್ ಕಲಾಂ ವೃತ್ತದ ಹತ್ತಿರ ಬಜೆಟ್ ಪ್ರತಿಯನ್ನ ದಹನ ಮಾಡಿ ಮಾತನಾಡುತ್ತಾ ಬಜೆಟ್ ವಿರೋಧಿಸಿ ಆಕ್ರೋಶ ಹೊರಹಾಕಿದರು. ಅರ್ಥವ್ಯವಸ್ಥೆಯ ಹಲವು ವಲಯಗಳು ಎದುರಿಸುತ್ತಿರುವ ಬೇಡಿಕೆಯ ಸಮಸ್ಯೆಯ ಮೂಲ ಕಾರಣ ಸಾಮೂಹಿಕ ನಿರುದ್ಯೋಗ ಮತ್ತು ಕುಗ್ಗುತ್ತಿರುವ ಸಂಬಳಗಳಿಂದಾಗಿ ದೊಡ್ಡ ಸಂಖ್ಯೆಯ ಜನ ವಿಭಾಗಗಳ ಕೈಯಲ್ಲಿ ಖರೀದಿಯ ಶಕ್ತಿಯನ್ನ ಕೊರತೆ ಇರುವುದನ್ನ ಬಗೆಹರಿಸುವ ಬದಲು ಮೋದಿ ಸರ್ಕಾರವು ಬಜೆಟ್ ಮೂಲಕ ದುಡಿಯುವ ಜನರನ್ನ ಇನ್ನಷ್ಟು ಶಕ್ತಿ ಕುಗ್ಗಿಸುವಂತೆ ಮಾಡಿದೆ ಎಂದು ಜೈನಿಖಾನ್ ಮಾತನಾಡಿದರು. ಈ ಪ್ರತಿಭಟನಾ ಸಭೆಯಲ್ಲಿ ದಾದಾ ಕಲಂದರ್ ಬೆಣ್ಣಿ, ಮಾರುತಿ ಮುದುಗುರಿ, ತುಳಸಮ್ಮ ಮಾಳತ್ಕರ್, ರಾಚವ್ವ ರಾಮದುರ್ಗ್, ಬೋರಮ್ಮ ತೆಕ್ಕಿ, ಫಾರೂಕ್ ಶೇಖ್ ಮುಂತಾದವರು ಉಪಸ್ಥಿತರಿದ್ದರು.
ನಿನ್ನೆ ಕೇಂದ್ರ ಸರ್ಕಾರದ ಆರ್ಥಿಕ ಸಚಿವರಾದಂಥ ಸೀತಾರಾಮನ್ ಅವರು ಏನು ಬಜೆಟ್ ಮಂಡನೆ ಮಾಡಿದರು, ಆ ಬಜೆಟನ್ನು ಸಿಪಿಐಎಂ ಪಕ್ಷದ ಬೆಳಗಾವಿ ಜಿಲ್ಲಾ ಘಟಕ ಮತ್ತು ರಾಮದುರ್ಗ ತಾಲೂಕು ಘಟಕ ಸಂಪೂರ್ಣವಾಗಿ ಖಂಡನೆ ಮಾಡ್ತೈತಿ ಮತ್ತು ವಿರೋಧ ಮಾಡ್ತೈತಿ. ಯಾಕಂತಂದ್ರೆ ಏನವರು ಹೇಳಿದರು, ಒಂದು ವರ್ಷದ ಅವಧಿ ಒಳಗೆ ಈ ಸಲದ ಬಜೆಟ್ನಲ್ಲಿ ನಾವು ಜನಪರವಾದಂಥ ಬಜೆಟನ್ನು ನಾವು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರಲ್ಲ, ಜನಪರವಾದಂಥ ಬಜೆಟ್ ಕೊಟ್ಟಿಲ್ಲ, ಜನ ವಿರೋಧಿ ಬಜೆಟನ್ನು ಈ ಸಲ ಅವರು ಕೊಟ್ಟಾರ. ಹೋದ ಸಲ ಏನು ಮಾಡಿದ್ರಲ್ಲ, ಸೇಮ್ ಅದೇ ಟೈಪ್ ಬಜೆಟನ್ನು ಕೊಟ್ಟಾರ. ಒಂದೇ ಒಂದು ಅಂಶ ಏನಂತಂದ್ರೆ, 12 ಲಕ್ಷದವರೆಗಿನ ಏನು ವ್ಯವಹಾರ ಮಾಡೋರು ಅಥವಾ ಪಗಾರ ಇದ್ದವ್ರು ಏನಿದಾರೆ ಅವರಿಗೆ ಟ್ಯಾಕ್ಸ್ ಫ್ರೀ ಆಗಿದೆ. ಅದರ ನಂತರದಲ್ಲಿ 30%ದವರೆಗೆ ಒಂದು ಟ್ಯಾಕ್ಸನ್ನು ಅವರು ಇದನ್ನು ಮಾಡ್ಯಾರ ಅಷ್ಟೇ. ಅದನ್ನು ಬಿಟ್ಟರೆ ಈ ಬಜೆಟ್ನಲ್ಲಿ ಏನೇನೂ ಇಲ್ಲ ಅನ್ನುವಂಥದ್ದು ಇಡೀ ಭಾರತ ದೇಶದ ಎಲ್ಲ ಆರ್ಥಿಕ ತಜ್ಞರಿಗೂ ಗೊತ್ತಾಗೈತಿ ಮತ್ತು ಎಲ್ಲ ಜನರಿಗೂ ಗೊತ್ತಾಗೈತಿ. ಯಾಕಂತಂದ್ರೆ ಸಾಮಾಜಿಕ ಕಲ್ಯಾಣ ಯೋಜನೆಗಳಿಗೆ ಕೊಡುವಂಥ ಅನುದಾನವನ್ನು ಕಡಿತ ಮಾಡ್ಯಾರ. ಉದಾಹರಣೆಗೆ ICDS ಯೋಜನೆ, ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸ್ಕೀಮ್ ಏನಂತೀವಿ ನಾವು, ಸಮಗ್ರ ಬಾಲ ವಿಕಾಸ ಯೋಜನೆ, ಆ ಯೋಜನೆಗೆ ಕೊಡುವಂಥ ಅನುದಾನ ಕಡಿತ ಮಾಡ್ಯಾರ. ಅದೇ ರೀತಿ ಸರ್ವ ಶಿಕ್ಷಣ ಅಭಿಯಾನ, ಆ ಒಂದು ಯೋಜನೆಗೆ ಕೊಡುವಂಥ ಅನುದಾನ ಕಮ್ಮಿ ಮಾಡ್ಯಾರ. ಒಂದು ಜನಪ್ರಿಯವಾದಂಥ ಯೋಜನೆ ಉದ್ಯೋಗ ಖಾತ್ರಿ ಯೋಜನೆ, ಆ ಗ್ರಾಮೀಣ ಭಾಗದ ಜನ ದುಡಿಲಿಕ್ಕೆ ಬೇರೆ ರಾಜ್ಯಕ್ಕೆ ಹೋಗಬಾರ್ದು, ಇಲ್ಲೇ ಗ್ರಾಮೀಣ ಭಾಗದಲ್ಲಿನೇ ದುಡಿಬೇಕನ್ನುವಂಥ ನಿಟ್ಟಿನಲ್ಲಿ ಏನು 2003-4ರಲ್ಲಿ ಅದಕ್ಕಿಂತ ಮೊದಲು ಈ ಯೋಜನೆ ಬಂದಿತ್ತು. ಆ ಯೋಜನೆ ನಿರಂತರವಾಗಿ ನಡೆದಿತ್ತು. ಈ ಸಲನೂ ನಡೆದಿದೆ, ಆದರೆ ಅನುದಾನ ಅದಕ್ಕೂ ಆ ಯೋಜನೆಗೂ ಸಹ ಕಡಿತ ಮಾಡ್ಯಾರ. ಮತ್ತು ಏನೇ ಇದ್ದರೂ ದುಡಿಯುವ ಜನ ಏನಿದ್ದಾರೆ, ಅವರು ಕೃಷಿ ಕೂಲಿಕಾರ ಇರ್ಬೋದು, ಕಟ್ಟಡ ಕಾರ್ಮಿಕರು ಇರ್ಬೋದು, ಹೋಟೆಲ್ನ ಕಾರ್ಮಿಕ ದುಡಿಯುವಂಥ ಕಾರ್ಮಿಕರು ಇರ್ಬೋದು, ಟೋಟಲ್ ಆಗಿ ಈ ಭಾರತ ದೇಶದಲ್ಲಿ ದುಡಿಯುವಂಥ ಜನ, ಈ ದೇಶಕ್ಕೆ ಸಂಪತ್ತು ಸೃಷ್ಟಿ ಮಾಡುವಂಥ ಜನ ಏನಿದ್ದಾರೆ ಅವರಿಗೆ ಈ ಬಜೆಟ್ನಲ್ಲಿ ಏನೇನೂ ಕೊಟ್ಟಿಲ್ಲ. ಅಂದರೆ ಊಟಕ್ಕೆ ಕುಂದ್ರಿಸಿ ಒಬ್ಬರಿಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಇನ್ನೊಬ್ಬರಿಗೆ ಕೊಡಲಾರ್ದಂಥ ಒಂದು ಬಜೆಟ್ ಇದು. ಅಂದ್ರೆ ಬಡವರಿಗೆ ಹೊಟ್ಟೆ ತುಂಬ ಊಟ ಇಲ್ಲ, ಇದ್ದವ್ರಿಗೇ ಹೊಟ್ಟೆ ತುಂಬ ಊಟ ಕೊಡುವಂಥದ್ದು ಅಂತೇಳಿ ಈ ಬಜೆಟ್ ಹೇಳ್ತೈತಿ ನಮಗನ್ನುವಂಥ ಮಾತನ್ನು ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ರೈತರಿಗೆ ಒಂದು ಬೆಂಬಲ ಬೆಲೆ ಕೊಡ್ತೀವಂತ ಏನು ಹೇಳಿದಾರೆ, ಬೆಂಬಲ ಬೆಲೆ ಈ ಸಲ ಕೊಟ್ಟಿಲ್ಲ, MSP ಬೆಲೆ ಅವರಿಗೆ ನಿಗದಿ ಮಾಡಿಲ್ಲ ಅನ್ನುವಂಥದ್ದು. ಮತ್ತು ಸ್ವಾಮಿನಾಥನ್ ರಿಪೋರ್ಟನ್ನು ಜಾರಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು, ಅದನ್ನು ಜಾರಿ ಮಾಡಿಲ್ಲ. MSP ನಿಗದಿ ಆಗಬೇಕಂತೇಳಿ ಕಳೆದ 2 ತಿಂಗಳಿಂದ ದಿಲ್ಲಿ ಒಳಗೆ ರೈತರು ಹೋರಾಟ ಮಾಡಕತ್ತಾರ. ಅದನ್ನು ಸಹ ಗಮನದಲ್ಲಿ ಇಟ್ಟುಕೊಂಡ್ ಕೆಲಸ ಬಜೆಟ್ನಲ್ಲಿ ಏನಾದರೂ ಮಾಡಬೇಕಾಗಿತ್ತು. ಈ ಸಲ ಏನೂ ಬಜೆಟ್ನಲ್ಲಿ ಮಾಡಿಲ್ಲ. ಅದಕ್ಕಾಗಿ ಏನೈತಿ, ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಾರ್ಟಿ ರಾಮದುರ್ಗ ತಾಲೂಕು ಘಟಕ ಈ ಬಜೆಟನ್ನು ಸಂಪೂರ್ಣವಾಗಿ ವಿರೋಧ ಮಾಡ್ತೈತೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.